ಮಾಟಿ ಕಾ ಹೈ ಮಾಟಿ ಮೇ ವಿಸ್ತಾರ್ ಹೈ ಮಾಟಿ ಮೇ ಮಿಲ್ಜಾನಾ ಬಂದೆ ಇಸ್ಕಾ ಕ್ಯಾ ಕ್ಯಾಥುವಾರ್ಹೈ ಮಣ್ಣಿಂದೋ ಕಾಯ ಮಣ್ಣಿಂದೋ ಮಣ್ಣಿಂದೇ ಸಕಲ ಅದಕ್ಕೆ ಪ್ರಾಕೃತಿಕ ಚಿಕಿತ್ಸೆಯಲ್ಲಿ ಉಪಯೋಗಿಸುವ ಆಕಾಶ ನೀರು ವಾಯು ಸೂರ್ಯ ಮಣ್ಣು ಸಾಧನಗಳನ್ನು ವೈಜ್ಞಾನಿಕ ರೀತಿಯಲ್ಲಿ ಉಪಯೋಗಿಸಿ ಎಲ್ಲರ ಶರೀರದ ರೋಗಗಳನ್ನು ಉಪಚಾರ ಮಾಡಲಾಗುತ್ತಿದೆ ಜಲ ಚಿಕಿತ್ಸೆ ಹೈಡ್ರೋಥೆರಾಪಿ ಅಂತ ಮಣ್ಣಿನ ಚಿಕಿತ್ಸೆ ಮಡ್ ಥೆರಾಪಿ ಸೂರ್ಯಕಿರಣ ಚಿಕಿತ್ಸೆ ಕ್ರೋಮೋಥೆರಾಪಿ ಅಂತ ಇತ್ಯಾದಿ ವೈಜ್ಞಾನಿಕ ಪದ್ಧತಿಗಳಿಂದಲೇ ಎಲ್ಲ ಜೀರ್ಣ ರೋಗಗಳು ದೂರವಾಗುತ್ತವೆ ಪ್ರಾಕೃತಿಕ ಚಿಕಿತ್ಸೆಯಲ್ಲಿ ಶರೀರದಲ್ಲಿ ಸಂಗ್ರಹಿತ ವಿಷವನ್ನೇ ಮೂಲ ಕಾರಣವೆಂದು ತಿಳಿಯಲಾಗುತ್ತದೆ ವೈರಸ್ಸಾ ಇದನ್ನ ಅಲ್ಲ ಬ್ಯಾಕ್ಟೀರಿಯಾ ಅಲ್ಲ ಇಲ್ಲಿ ನಾನು ಇಲ್ಲೇ ಒಬ್ಬ ಅಂತ ಹೇಳಿ ಗೋವಿಂದ ದಶವಂತ ಅಂತ ಹೇಳಿ ಇದನ್ನು ಮಾಡ್ತಿದ್ದ ಯೋಗಾಸನದ ಕ್ಲಾಸ್ ಭಾಳಷ್ಟು ಜನ ಒಂದು ಮೂವತ್ತೈದು ನಲವತ್ತೈವತ್ತು ಡಾಕ್ಟರ್ಸ್ ಇದ್ದರು ಅವ್ರು ಕೇಳರು ಏನು ರೀ ವೈರಸ್ ಹೆಂಗೆ ನೀವು ಇದನ್ನ ಮಾಡ್ತೀರಿ ಏಡ್ಸ್ ಹೆಂಗೆ ಗುಣ ಮಾಡ್ತೀವಿ ರೀ ವೈರಸ್ ಹೆಂಗೆ ಇದನ್ನು ನಮ್ಮ ಪ್ರೈಮರಿ ಕಾಸ್ ಒಳಗೆ ಪ್ರೈಮರಿ ಕಾ ಕಾಸ್ ಬ್ಯಾಕ್ಟೀರಿಯಾ ವೈರಸ್ ಅಲ್ಲ ಹೊಲಸು ಹೊಲಸಿದ್ದಲ್ಲಿ ಹುಳ ಇರ್ತಾವೆ ಹೊಲಸು ಸ್ವಚ್ಛ ಸ್ವಚ್ಛಾತು ಅಂತಂದ್ರೆ ಹುಳ ತಾನೇ ಹೊಕ್ಕ ಪ್ರಾಕೃತಿಕ ಚಿಕಿತ್ಸೆಯಲ್ಲಿ ಶರೀರದಲ್ಲಿ ಸಂಗ್ರಹಿತ ವಿಷವನ್ನೇ ಮೂಲ ಕಾರಣವೆಂದು ತಿಳಿಯಲಾಗುತ್ತದೆ ಹೊರತು ರೋಗಾಣು ಅಥವಾ ಜೀವಾಣುಗಳನ್ನಲ್ಲ ಯಾವಾಗ ಶರೀರದಲ್ಲಿ ಹೊಲಸು ವಿಷವಿರುತ್ತದೋ ಆಗ ಅಲ್ಲಿ ರೋಗಾಣು ಉತ್ಪತ್ತಿಯಾಗುತ್ತವೆ ಹಾಗೂ ಬೆಳೆಯುತ್ತವೆ ಆಗ ರೋಗ ಉತ್ಪನ್ನವಾಗುತ್ತದೆ ಈ ಚಿಕಿತ್ಸೆಯಲ್ಲಿ ರೋಗಾಣುಗಳನ್ನು ಕೊಲ್ಲದೆ ರೋಗಗಳ ಮೂಲ ಕಾರಣವಾದ ಹೊಲಸು ವಿಷ ನಂತರದ ಕಾರಣ ರೋಗಾಣುಗಳು ಶರೀರ ಶುದ್ಧವಾಗುತ್ತಲೇ ರೋಗಾಣುಗಳು ಶರೀರವನ್ನು ತ್ಯಜಿಸುತ್ತವೆ ಮನುಷ್ಯ ನಿರ್ಮಿತ ನಿರ್ಜೀವ ಔಷಧಿಗಳಲ್ಲೆಲ್ಲ ಇಷ್ಟೊಂದು ಚೈತನ್ಯ ಶಕ್ತಿ ಇರುವುದಿಲ್ಲ ಅವು ಕೇವಲ ರೋಗಾಣುಗಳನ್ನಷ್ಟೇ ಕೊಲ್ಲುವುದಲ್ಲದೆ ಜೊತೆಗೆ ನಮ್ಮ ಶರೀರದ ಅಂಗಾಂಗಗಳಿಗೆ ಶರೀರದಲ್ಲಿಯ ಜೀವನಿ ಶಕ್ತಿಗೆ ಹಾನಿಯನ್ನುಂಟು ಮಾಡುತ್ತವೆ ಹೀಗೆ ಮನುಷ್ಯ ನಿರ್ಮಿತ ಔಷಧಿಗಳು ಈಶ್ವರ ನಿರ್ಮಿತ ಈ ಸಂಜೀವಿನಿ ವಸ್ತುಗಳ ಯಾವ ಸಂಜೀವಿನಿಗಳು ಮಣ್ಣ ನೀರ ಬಿಸಿಲ ಗಾಳಿ ಪರಮಾತ್ಮೆಯಿಂದ ಬಂದಿರ್ತವು ವಸ್ತುಗಳ ಶಕ್ತಿಗಳ ಸಮಾನವಾಗಲು ಸಾಧ್ಯವಿಲ್ಲ ಒಬ್ಬ ಅನುಭವಿ ಹೇಳಿದಂತೆ ಔಷಧಿ ನುಂಗುವ ಶರೀರ ಬಹುಕಾಲ ಬಾಳುವುದಿಲ್ಲ ಎಂಬ ಮಾತು ಸ್ಮರಣೀಯ ಆದ್ದರಿಂದ ಪ್ರಕೃತಿ ಚಿಕಿತ್ಸೆಯಲ್ಲಿ ಮೊದಲು ರೋಗಿಯನ್ನು ಅಮೃತದ ಭೋಜನದ ಮೇಲಿಟ್ಟು ಶರೀರವನ್ನು ಪಂಚಭೂತದಿಂದ ಒಳಗೆ ಹೊರಗೆ ಶುದ್ಧ ಮಾಡಲಾಗುತ್ತದೆ ಅಮೃತ ಭೋಜನ ಬಗ್ಗೆ ಹೇಳ್ತೀವಿ ನಾನು ನಾನಿಮ್ ನಾನು ಇದನ್ನು ಕಲ್ಯಾಕ ಎಪ್ಪತ್ತೆಂಟನೇ ಇಶ್ವೇಗ ಬೆಳಗಾವಿಯಿಂದ ಯು ಪಿ ಆನಂದಾಶ್ರಮ್ ಬರೀಲಿಕ್ಕೆ ಹೋಗಿದ್ದೆ ಆ ಪುತನ ದೂರಸೆ ದಕ್ಷಿಣ ಭಾರತ ಸೇ ಆಯೇ ಹೈ ಖುದ್ ಪರ್ ಭಿ ಅನುಭವಿಸಿದೆ ಅಮೃತ ಅನ್ಪರ್ರಹಿ ಅಂದರು ಅಮೃತಾನ್ ಅಂದರೆ ಏನು ಗೊತ್ತೇನು ರೀ ಹೆಸರು ಕಾಡಲಿ ಶೇಂಗಾ ಮಳೆ ಕೊಡ್ಸಿ ನೆನಕ್ತಿದ್ದೀವಿ ಸಂಜೆಗೆ ನೀರು ಕುಡಿತಿದ್ದೀವಿ ಅದನ್ನು ಹಸಿ ಹರಿಬೇಕು ಕಟ್ಟಿಡ್ತಿದ್ದೀವಿ ಸೊ ಮರ ಮರು ಮಳಿಗೆ ಬರ್ತಿದ್ದು ಮುಂಜಾನೆ ಎಂಟು ಕಮ್ಮಿ ಹನ್ನೆರಡು ಕೊಮ್ಮಿ ರಾತ್ರಿ ಐದಕ್ಕೆ ಕಮ್ಮಿ ಒಂದು ವರ್ಷ ತನಕ ಗಜ್ರಿ ಸೌತಿ ಇವು ಹಣ್ಣು ಹಂಪಳ ಎಲ್ಲ ತೋತಿದ್ದೀವಿ ರೊಟ್ಟಿ ಪಲ್ಯ ಅನ್ನ ಸಾರ ಇಲ್ಲ ಇಷ್ಟು ದೂರಿಂದ ಬ ದಕ್ಷಿಣ ಭಾರತದಿಂದ ಬಂದಿರಿ ನಿಮ್ಮ ಸ್ವಂತ ಮ್ಯಾಲೂ ಅನುಭವ ತೋರಿ ಅಮೃತ ಅನ್ಪರ್ರ ಹೀಯೇ ನೀವು ಅಡುಗೆ ಮಾಡಿರಿ ಅಂದರೆ ಮೃತ ಆತದ ಫುಡ್ ವ್ಯಾಲ್ಯೂ ವೆನಿಸಾಕ್ಕವು ಹೆಂಗೆ ನೇಚರ್ದಾಗ ಇರ್ತದ ಹಂಗೆ ಅದು ಸೂರ್ಯಾಗ್ನಿಯಿಂದ ಬೆ ಬೆಂದಿರ್ತದೆ ಹಣ್ಣಾಯಿತು ಅಂದ್ರೆ ಅವ್ರನ್ನೆಲ್ಲ ನಾವು ತಿಂದೀವಿ ಅಂತಂದರೆ ಕಚ್ಚಾಖಾವ್ ಉಡಾವು ಇಲ್ಲಿ ನೋಡ್ರಿ ಹಿಂದೆ ಉಡ್ಯಾಗ ಹಿಂದ ಒಡ್ಯಾಗ ತಾಯಿ ಅಂದ್ರೆ ಯಾವ ಯಾವ ಸೀಸನ್ನಾಗ ಏನು ಬೆಳೀತಿರ್ತದ ಅದು ಪರ್ಯಾಪ್ತ ಮಾತ್ರದಾಗ ಸೊಯಿ ಸಿಗ್ತಿರ್ತದೆ ಬಜಾರ್ದಾಗ ಅದನ್ನು ತಂದು ಹೋಗಿಬೇಕು ಮನ್ಯಾಗ ಪರ್ಯಾಪ್ತ ಮಾತ್ರದಾಗ ನೋಡ್ರಿ ಕ್ಯಾ ಖಾಯಿ ಅಂದ್ರೆ ಯಾವ ಸೀಸನ್ನಾಗ ಏನು ಬೆಳೀತಿರ್ತದ ಅದು ನಮ್ಮ ಶರೀರಕ್ಕೆ ಅವಶ್ಯಕತೆ ಇರ್ತದೆ ನೋಡಿರಿ ಮಾವಿನ ಹಣ್ಣಿನ ಸೀಸನ್ಯಾಗ ಮೂರು ತಿಂಗಳು ಮಾವಿನ ಹಣ್ಣು ತಿಂದಿರ್ತೀವಿ ಆ ಮಾವಿನ ಹಣ್ಣು ಮುಗ್ಯಾನ ನೀರು ಹಣ್ಣು ಚಾಲು ಹಾಕದ ಗೊತ್ತೇನು ರೀ ಶುಗರ್ ಬಂದಿರ್ತದೆ ಮಾವಿನ ಹಣ್ಣು ತಿಂದು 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 ಶುಗರ್ ಕಡಲೆ ಮಾಡ್ಲಕ್ಕೆ ನೀರು ಹಣ್ಣು ಪ್ರಕೃತಿ ಭಾಳ ಚಂದ ಇದನ್ನ ಭಾಳ ಅದ್ಭುತ ಇದನ್ನದ ಇಲ್ಲಿ ನೋಡ್ರಿ ಎಲ್ಲ ಸಸ್ಯಗಳು ಏನು ಮಾಡ್ತಾವ ಪ್ರಾಣವಾಯು ಇದನ್ನ ವಾಯು ತಗೋತಾವ ಪ್ರಾಣವಾಯು ಬಿಡ್ತಾವ ನಾವು ಪ್ರಾಣವಾಯು ತೊಗೋತೀವಿ ವಾಯು ಬಿಡ್ತೀವಿ ಎಷ್ಟು ಬ್ಯಾಲೆನ್ಸಿಂಗ್ ಇದನ್ನದ ನೋಡಿರಿ ಸೃಷ್ಟಿ ಭಾಳ ಅದ್ಭುತದ ಅದನ್ನು ನೋಡ್ಲಾಯ್ತರನ್ನ ವಿರಾಟ್ ರೂಪ ದರ್ಶನ ಆಯಿತು ಅಂತಂದರೆ ಏನು ಪಾಸ್ ಪರಮಾತ್ಮನ ಸೃಷ್ಟಿ ಅಂತ ಅದಕ್ಕೆ ಪ್ರಕೃತಿ ಮಾತೆ ಅಂತಾರೆ ಅದಕ್ಕಾಗಿ ಅಮೃತ ಭೋಜನ ಅಂದರೆ ನಾನ್ ಕುಕ್ಡ್ ಫುಡ್ ನ್ಯಾಚುರಲ್ ಫುಡ್ ನೈಸರ್ಗಿಕ ಆಹಾರ ಅದಕ್ಕೆ ನೋಡಿ ಈ ಬಗೆಯ ಚಿಕಿತ್ಸೆಯಿಂದ ರೋಗದ ಕಾರಣ ದೂರವಾಗಿ ಶರೀರ ಶುದ್ಧಿಯಾಗುವುದರಿಂದ ಪ್ರಾಕೃತಿಕ ಅಮೃತಮಯ ಭೋಜನ ಪಡೆಯುವುದರಿಂದ ಹಾಗೂ ಪ್ರಾಣಶಕ್ತಿಗೆ ಸಂಪೂರ್ಣ ವಿಶ್ರಾಂತಿ ಪ್ರಾಣಶಕ್ತಿ ಏನು ಮಾಡ್ತಿರ್ತದ ದಿನನಿತ್ಯ ಮಾನಸಿಕ ಶಾರೀರಿಕ ಕೆಲಸ ಅನ್ನಪಚನ ಮಲ ನಿಷ್ಕಾಶನ ನ್ಯಾಚುರೋಪತಿಯಾಗಿ ಏನು ಮಾಡ್ತೀವಿ ಉಪವಾಸ ಇಡ್ತೀವಿ ಮತ್ತು ಶಾರೀರಿಕ ಮಾನಸಿಕ ಕೆಲಸನೂ ಕಡಿಮೆ ಮಾಡಿರ್ತೀವಿ ಒಳಗೆ ಅನ್ನಪಚನೂ ಕ ಬಂದು ಮಾಡಿರ್ತೀವಿ ಮೂರನೇ ಕೆಲಸ ಯಾವುದು ಒಬ್ಬ ಒಬ್ಬ ನೌಕರದಾಗ್ರಿಗೆ ನಿಮ್ಮ ಮನೆಯಾಗ ನಾವು ನೌಕರದಾರಿಗೆ ಒಬ್ಬಗೆ ಮೂರು ಕೆಲಸ ಕೊಡಲ್ದ ಒಂದೇ ಕೊಟ್ರೆ ಅಂದ್ರೆ ಚೆಂದಂಗ್ ಮಾಡ್ತಾನವ ಹೊಲಸು ತೆಗಿ ನೋಡಿರಿ ಯಾರು ಉಪವಾಸ ಇರ್ತೀರಿ ಭಯ ಬ ಬೆಳಿಗ್ಗೆ ಎದ್ದು ಕೂಡಲೆ ಕನ್ನಡ ನೋಡಿರಿ ನಾಲಿಗೆ ಮೇಲೆ ಬಿಳಿ ಥರ ಇತ್ತು ಟಾಕ್ಸಿನ್ ಭಾಳ ಜೋರಾಗಿ ಹೊರಗೆ ಹೋಗ್ತಿರ್ತವೆ ನಾವು ಆಹಾರ ಕೊಡಲಿಲ್ಲ ಅಂದ್ರೆ ಹೊಲಸನ್ನು ಹೊರಗೆ ತೆಗಿಲಾಕ ಶರೀರ ಪ್ರಯತ್ನ ಮಾಡ್ತಿರ್ತವೆ ಆವಾಗ ಸ್ವಲ್ಪ ಭಾಳ ಹೊತ್ತವಂಗ ಹಿಂಗೆ ಕೈ ಹಚ್ಚಿದಂಗೆ ಎನಿಮಾ ಕೊಡೋದು ಉಲ್ಟಿ ಮಾಡೋದು ಇದನ್ನು ಮಾಡೋದು ನ್ಯಾಚುರೋಪತಿಯಾಗಿ ಸ್ವಲ್ಪ ಭಾಳ ಹೊತ್ತಂಗೆ ಒಂಚೂರು ಕೈ ಹಚ್ಚಿದಂಗೆ ಇದು ಇದನ್ನು ನಡೀತದೆ ಬಾಡಿ ಹೀಲ್ಸ್ ನೇಚರ್ ಹೀಲ್ಸ್ ಅದಕ್ಕೆ ಬಾಡಿ ಒಳಗೆ ಹ್ಞೂ ಬ ಬಸವಣ್ಣವ್ರ ವಚನ ಹೇಳಿ ನಾನು ನೀನು ನಿಮಗೆ ಒಡಲುಗೊಂಡು ಹುಟ್ಟಿದ ಘಟೆಗೆ ಅಷ್ಟೋತ್ತರ ಸಹ ನಾನಾ ಪರಿಯ ಅದು ಅದಕ್ಕೆ ಹ್ಞೂ ನಾವು ನೆನಪಿಡಬೇಕು ನೋಡಿರಿ ಹಾಗೂ ಪ್ರಾಣಶಕ್ತಿಗೆ ಸಂಪೂರ್ಣ ವಿಶ್ರಾಂತಿ ದೊರೆತ ಮೇಲೆ ಪ್ರಾಣಶಕ್ತಿ ಸದೃಢ ಸಶಕ್ತ ಹಾಗೂ ಗಟ್ಟಿ ಮುಟ್ಟಾಗಿ ಶರೀರ ತನ್ನಲ್ಲಿನ ರೋಗಗಳನ್ನು ತಾನೇ ದೂರ ಮಾಡುತ್ತದೆ ಯಾರು ಹೊರಗಿನವರು ಇದನ್ನು ಬರಲ್ಲ ಈ ಬಗೆಯ ಚಮತ್ಕಾರಗಳನ್ನು ಯಾವುದೇ ವೈದ್ಯರಾಗಲಿ ಔಷಧಿಯಾಗಲಿ ಮಾಡಲಾರದೆಂಬುದನ್ನು ತಿಳಿಯಬೇಕು ಇವೆಲ್ಲವನ್ನು ಪ್ರಕೃತಿಗನುಸಾರವಾಗಿ ನಮ್ಮ ಪ್ರಾಣಶಕ್ತಿ ತಾನೇ ಅತ್ಯಂತ ಸರಳತೆಯಿಂದ ಸಂಪನ್ನವಾಗಿಸುತ್ತದೆ ರೋಗ ಬನ್ನಿ ಈಗ ರೋಗಗಳ ಮೂಲ ಕಾರಣಗಳನ್ನು ತಿಳಿಯೋಣ ರೋಗಗಳ ಕಾರಣ ಯಾವುದ್ರಿ ಮೂಲ ಕಾರಣಗಳನ್ನು ದೂರ ಮಾಡಿದರೆ ರೋಗ ತಾನಾಗಿಯೇ ಹೋಗುತ್ತದೆ ರೋಗಗಳಿಗೆ ಪ್ರಮುಖ ಕಾರಣವೆಂದರೆ ಪ್ರಕೃತಿಯಿಂದ ದೂರವಿರುವುದು ಪ್ರಕೃತಿಯ ಪ್ರಾಣ ಮತ್ತು ಶಕ್ತಿದಾಯಿ ಪಂಚಭೂತಗಳಿಂದ ಶಕ್ತಿ ಗ್ರಹಣ ಮಾಡದಿದ್ದರೆ ಶರೀರ ನಿರ್ಬಲ ಅಸ್ವಸ್ಥವಾಗುತ್ತದೆ ಎರಡನೇದು ಯಾವುದ್ರಿ ಅಂದರೆ ಚಹಾ ಕಾಫಿ ತಂಬಾಕ್ ಸಿಗರೇಟ್ ಮದ್ಯದಂಥ ಇತ್ಯಾದಿ ವಿನಾಶಕಾರಿ ಹಾಗೂ ಅಖಾದ್ಯ ವಸ್ತುಗಳ ಸೇವನೆ ಮಾಡುವುದು ಮತ್ತು ಮೂರನೇದು ಅಪ್ರಾಕೃತಿಕ ಭೋಜನ ಮಾಡುವುದು ಉದಾಹರಣಾರ್ಥವಾಗಿ ಮಾಂಸ ಪ್ಯಾಕೆಟ್ ಡಬ್ಬ ಪ್ಯಾಕೆಟ್ ಬಂದು ಡಬ್ಬ ಬಂದು ಅವಕ್ಕೆಲ್ಲ ಜೀರೋ ಕ್ಯಾಲರೀಸ್ ಅಂತ ಎಲ್ಲ ನಿರ್ಜೀವಿತನಿರ್ತದೆ ಅದಕ್ಕೆ ಪ್ಯಾಕೆಟ್ ಡಬ್ಬಿಗಳಲ್ಲಿ ಬಂದು ತುಂಬಿರುವ ನಿರ್ಜೀವ ಹಾಗೂ ಕೃತ್ರಿಮ ರಾಸಾಯನಿಕದಿಂದ ವಿನೆಗಾರ್ ಹಾಕಿರ್ತಾರೆ ಅದನ್ನು ಪ್ರಿಸರ್ವ್ ಮಾಡ್ಲಿಕ್ಕೆ ರಾಸಾಯನಿಕ ಹಾಕಿರ್ತಾರೆ ರಾಸಾಯನಿಕದಿಂದ ಕೂಡಿದ ಆಹಾರ ತೆಗೆದುಕೊಳ್ಳುವುದು ಅದರಂತೆ ತಂಗುಳ ಅಂದರೆ ಬೆ ಫ್ರಿಜ್ದಾಗ ಇಟ್ಟದ್ದು ತಂಗುಳ ನಿರ್ಜೀವ ವಸ್ತುಗಳ ಸೇವನೆ ಮಾಡುವುದು ಕೋಲ್ಡ್ ಡ್ರಿಂಕ್ಸ್ ಫ್ರಿಜ್ನಲ್ಲಿಟ್ಟು ಬಳಸುವ ಆಹಾರ ಪದಾರ್ಥಗಳು ಅಧಿಕ ಭೋಜನ ತಪ್ಪು ಭೋಜನ ಮೇಲಿಂದ ಮೇಲೆ ಆಹಾರ ಸೇವಿಸುವುದು ಸೇವನೆ ಹಸಿವಿಲ್ಲದೆ ಉಣ್ಣುವುದು ಇವೆಲ್ಲ ರೋಗದ ಕಾರಣಗಳಾಗಿವೆ ಅಲ್ಲದೆ ಉಪ್ಪು ಸಕ್ಕರೆ ಕೇಳಿರಿ ಅವರ ಉಪ್ಪು ಸಕ್ಕರೆ ಮೈದಾ ರಿಫೈನ್ಡ್ ಹಾಗೂ ಕರಿದ ಹುರಿದ ವಸ್ತುಗಳ ಅಧಿಕ ಬಳಕೆ ನೀರು ಕಡಿಮೆ ಕುಡಿಯುವುದು ನೋಡ್ರಿ ಮಿನಿಮಮ್ ಹನ್ನೆರಡು ಗ್ಲಾಸ್ ನೀರು ಕುಡಿವೆ ಹೆಂಗೆ ರಾಮಕೃಷ್ಣ ಪರಮಹಂಸರು ನೂರಾರು ಜನ ಸನ್ಯಾಸಿಗಳನ್ನು ಕೊಟ್ಟಾರೋ ದೇಶಕ್ಕೆ ಹಂಗ ವೆಂಕಟರಾವ್ ಅಂತ ಹೈದರಾಬಾದ್ ನೇಚರ್ ಕ್ಯೂರ್ ಗಾಂಧಿ ನೇಚರ್ ಕ್ಯೂರ್ ಹಾಸ್ಪಿಟಲ್ದ ಒಬ್ಬರು ವೆಂಕಟರಾವ್ ಅಂತ ಹೇಳಿ ಡಾಕ್ಟರ್ ಹೆಂಗೆ ಒಂದು ಇದನ್ನು ತಮ್ಮದೊಂದು ಬ್ಯಾಗ್ ತೊಗೊಂಡೆ ಬರ್ತಾರೆ ನೋಡಿರಿ ಹಂಗೆ ಎನಿಮಾ ಪಾಟ್ ತೊಗೊಂಡೆ ಬರ್ತಿದ್ರು ಅವ್ರು ಕಾರ್ಮಿಕರಿಗೆ ಇವರಿಗೆ ನೋಡಿರಿ ಇಷ್ಟು ಜನ ಡಾಕ್ಟರ್ಸ್ ಕೊಟ್ಟಾರ ಅವರು ಒಂದು ಐದು ಸೂತ್ರ ಹೇಳ್ತಾರೆ ನೆನಪಿಡಿರಿ ಅವತ್ತನ್ನು ಹೇಳಿಬಿಡ್ತೀನಿ ನೀನು ನಿಮ್ಗೆ ಆರೋಗ್ಯವಾಗಿ ಇರ್ಲಾಕ ಐದು ಸೂತ್ರ ಹೇಳ್ತಾರೆ ಯಾವ್ಯಾವ್ರಿ ದಿವಸಕ್ಕೆ ಎರಡೇ ಹೊತ್ತು ಉಣಬೇಕು ಕಚ್ಚಾ ಆಹಾರ ಹೆಚ್ಚಿರಬೇಕು ಅಂದ್ರೆ ಅಮೃತ ಆಹಾರ ದಿವಸಕ್ಕೆ ಎರಡೇ ಹೊತ್ತು ಉಣ್ಬೇಕು ಕಚ್ಚಾ ಆ ಗಾಂಧೀಜಿಯವ್ರು ಹೇಳ್ತಾರೆ ಉಪಹಾರ ಒಂದನ್ನೇ ಬಿಟ್ಟದಕ್ಕೆ ನಾನು ಸಿಕ್ಸ್ಟಿ ಪರ್ಸೆಂಟ್ ಕಂಪ್ಲೇಂಟ್ ಕಡಿಮೆ ಅದು ಅಂತ ಬರೀತಾರ ಅದಕ್ಕೆ ನೋ ಬ್ರೇಕ್ಫಾಸ್ಟ್ ಕ್ಯೂರ್ಸ್ ಮಿನಿ ಒಬ್ಬರು ಒಬ್ಬರು ದೊಡ್ಡ ಆಂದೋಲನ ಅವರು ಇದ್ರೊಳಗೆ ಅದಕ್ಕೆ ನೆನಪಿಡ್ಬೇಕು ಎರಡೇ ಹೊತ್ತು ಉಣ್ಬೇಕು ಅದ್ರಾಗ ನೈಸರ್ಗಿಕ ಕಚ್ಚಾ ಮಳಿಗೆ ಬಂದು ಕಾಳು ತರಕಾರಿ ಹಣ್ಣು ಹಂಪ್ಲ ಹೆಚ್ಚಿರಬೇಕು ಎರಡನೇದು ಮಿನಿಮಮ್ ಹನ್ನೆರಡು ಗ್ಲಾಸ್ ನೀರು ಕುಡಿಬೇಕು ನಮ್ಮ ಶರೀರದಿಂದ ಮಲ ಮೂತ್ರ ಬೆವ್ರ ಶ್ವಾಸದ ಮೂಲಕ ಹತ್ತು ಗ್ಲಾಸ್ ನೀರು ಹೊರಗೆ ಹೋಗ್ತಿರ್ತದೆ ಅದಕ್ಕೆ ಮಿನಿಮಮ್ ಹನ್ನೆರಡು ಗ್ಲಾಸ್ ನೀರು ಕುಡಿತಾ ಇರ್ಬೇಕು ನಾವು ಆಮೇಲೆ ಮೂರನೇದು ಏನ್ರಿ ಅಂದ್ರೆ ಒಂದು ತಾಸು ವ್ಯಾಯಾಮ ಏನ್ರಿ ಅಂದ್ರೆ ವಾರಕ್ಕೆ ಒಂದು ದಿವಸ ಉಪವಾಸ ಉಪವಾಸ ಅಂದ್ರೆ ತಾಯಂದ್ರೆ ಹೇಳ್ತಾರಲ್ಲ ಒಪ್ಪತ್ತು ಅದು ಮಾಡೋದಲ್ಲ ಉಪವಾಸ ಅಂದ್ರೆ ಈಗೇನು ಹೇಳಿದಿಲ್ಲ ಬೆಳಿಗ್ಗೆ ಆರು ಕೊಮ್ಮೆ ಒಂಬತ್ತು ಕೊಮ್ಮೆ ಹನ್ನೆರಡು ಕೊಮ್ಮೆ ಮೂರು ಗಂಟೆ ಕಾಮಿ ಆರು ಗಂಟೆ ಕೊಮ್ಮೆ ಒಂದು ವಾಟಿ ನೀರು ಎರಡು ಚಮಚ ಜೇನುತುಪ್ಪ ಅರ್ಧ ಲಿಂಬಿ ರಸ ಇಲ್ಲೇ ಜಂತುಪ್ಪ ಅಂದ್ರೆ ಸಾವಯವ ಬೆಲ್ಲ ಹಾಕ್ರಿ ನಡೀತದೆ ಇದನ್ನು ಸಿಪ್ಪಿಂಗ್ ಮಾಡ್ಕೋತ ಕೂಸು ಮಲ್ಲಿ ಕುಡ್ದಂಗೆ ಕುಡಿವಿ ಮತ್ತು ತಾಸಿಗೆ ಒಂದು ಗ್ಲಾಸ್ ನೀರು ಕುಡ್ಕೋತಿದ್ರೆ ನೋಡಿ ಅದು ನಿಜವಾದ ವೈಜ್ಞಾನಿಕ ಉಪವಾಸ ಯಾಕಂದ್ರೆ ಗ್ಲುಕೋಸ್ ಸಿಗ್ತದೆ ಫ್ರೂಕ್ಟೋಸ್ ಜೇನುತುಪ್ಪದಾಗ ಸಾಲ್ಯೂಬಲ್ ಗ್ಲುಕೋಸ್ ಫ್ರೂಕ್ಟೋಸ್ ಅಂತ ಇರ್ತದೆ ಅದು ಸಿಗೋದ್ರಿಂದ ನಾವು ಉಪವಾಸ ಮಾಡ್ಲಾತೇನೆ ಅಂತ ಭಾಸ ಆಗಂಗೆ ಜಂತು ಪಿಲ್ಲೆ ಕರಗಿರ್ತದೆ ಹುಟ್ಟಿದ ಕೂಸಿಗೂ ಸಹಿತ ಇದನ್ನು ಮಾಡ್ತಾರೆ ಕಲಿಯುಗದಾಗಿ ಯಾವುದಾದ್ರೂ ಒಂದು ಭಾಳ ಸ್ ಈಜಿ ಸಾಲ್ಯೂಬಲ್ ಇತ್ತು ಅಂತಂದರೆ ಅದು ಹನಿ ಅದಕ್ಕಾಗಿ ನೆನಪು ಏನು ಮಾಡಬೇಕು ಅಂತಂದ್ರೆ ಆರೋಗ್ಯದ ನಿಯಮಗಳನ್ನು ಕೇ ತಿಳ್ಕೋಬೇಕು ಪಾಲಿಸ್ಬೇಕು ಅದಕ್ಕಾಗಿ ಎಷ್ಟು ಹೇಳಿದೀವ್ರಿ ಮೂರು ಒಂದೇದ್ದು ಎರಡೇ ಹೊತ್ತು ಉಣ್ಬೇಕು ಅಮೃತಾನ್ನ ಕಚ್ಚಾಹಾರ ನೈಸರ್ಗಿಕ ಆಹಾರ ಹೆಚ್ಚಿರಬೇಕು ಎರಡನೇದ್ದು ಮಿನಿಮಮ್ ಹನ್ನೆರಡು ಗ್ಲಾಸ್ ನೀರು ಕುಡಿಬೇಕು ಮೂರನೇದ್ದು ಒಂದು ತಾಸು ವ್ಯಾಯಾಮ ನಾಲ್ಕನೇದ್ದು ವಾರಕ್ಕೂ ಒಂದು ದಿವಸ ಉಪವಾಸ ಉಪವಾಸ ಓರ ಒಂದು ವಾರ ಏನು ತಪ್ಪು ಮಾಡಿರ್ತೀವಿ ಅದನ್ನೆಲ್ಲ ಸರಿ ಮಾಡ್ಕೊತದ ಅದು ಓರಲ್ಲಿ ಹಿಂಗೆ ಮಾಡ್ಕೊತದ ಆಮೇಲೆ ಐದನೇದು ಯಾವುದ್ರಿ ಅಂದ್ರೆ ಎರಡು ಹೊತ್ತು ಪ್ರಾರ್ಥನೆ ಪೂಜೆ ಧ್ಯಾನ ಸ್ವಾಧ್ಯಾಯ ಯಾಕಂದ್ರೆ ಆತ್ಮ ಒಂದದಲ್ಲ ನಮ್ಮಲ್ಲಿ ಆತ್ಮ ಒಂದದ ಅದಕ್ಕಾಗಿ ಏನು ಮಾಡಬೇಕು ಪೂಜೆ ಪ್ರಾರ್ಥನೆ ಧ್ಯಾನ ಆತ್ಮನ ನಿಶ್ರೇಯಸ್ಸು ಅಂತ ಅದಕ್ಕೆ ಅದು ಅಲ್ಲಿ ಕಾಶ್ಮೀರ್ ಬಿಟ್ಟು ಇದ್ರ ತಕ್ಕ ಯಾಕೆ ಬಂದರೆ ಹಿ ಆತ್ಮದ ಹಸಿವಿ ಹಿಂಗಿಸ್ಕೊಳ್ಳಿಕೆ ಮಹಾದೇವ್ ಭೂಪ ಸಾಮ್ರಾಟ್ ಎಲ್ಲ ಬಂದರು ಅದಕ್ಕಾಗಿ ನಾವು ನೆನಪಿಡ್ಬೇಕು ಐದು ಸೂತ್ರಗಳು